ಹಾಯ್ ಹಲೋ ಫ್ರೆಂಡ್ಸ್, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಪಲ್ಲವಿ ಮಿಥುನ್ಗೆ ಫೋನ್ ಮಾಡಿ, ಈಗ ಝಾನ್ಸಿ ಮನೆಗೆ ಬರ್ತಿದ್ದಾಳೆ, ಝಾನ್ಸಿನ ನಾವು ಮನೆ ಸೊಸೆಯಾಗಿ ಮನೆ ತುಂಬಿಸ್ಕೋತಾ ಇದೀವಿ ಈಗ ಅಂತ ಪಲ್ಲವಿ ಹೇಳಿದಾಗ, ಏನ್ ಹೇಳ್ತಿದ್ಯಾ ಪಲ್ಲವಿ ನೀನು? ಅಲ್ಲ, ನನ್ ತಂಗಿ ಮತ್ತೆ ರಾಘು ಬಾವನ್ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ ಈಗ ಝಾನ್ಸಿನ ಸೊಸೆ ಅಂತ ಒಪ್ಕೊಂಡು ರಾಘು ಹೆಂಡತಿ ಅಂತ ಒಪ್ಕೊಂಡು ಮನೆ ತುಂಬಿಸ್ಕೊತಿದ್ದೀರಾ, ಏನ್ ಮಾಡಕ್ ಹೊರಟಿದ್ದೀರಾ ಅಂತ ಮಿಥುನ್ ಹೇಳಿದಾಗ, ನನ್ ಮಾತ್ನ ಕೇಳು ಮಿಥುನ್, ಒಂದ್ ನಿಮಿಷ, ಅವಳು ಯಾವ್ದೇ ಕಾರಣಕ್ಕೂ ಇಲ್ಲಿರಕ್ ಸಾಧ್ಯ ಇಲ್ಲ, ಅವಳನ್ನ ಇಲ್ಲಿ ಕರ್ಕೊಂಡ್ ಬರ್ತಾ ಇರೋದು ರಾಘು ಇಂದ ದೂರ ಮಾಡೋದಕ್ಕೆ. ಅಷ್ಟಕ್ಕೂ ರಾಘು ಜೊತೆ ಅವಳು ಇಲ್ಲಂತೂ ಇರೋದಕ್ಕಾಗೋದಿಲ್ಲ, ಅವಳು ಶ್ರೀಮಂತಿಕೆಯಿಂದ ಬೆಳ್ದಿರೋಳು, ಇವತ್ ಏನ್ ಬೇಕು ಅಂತ ಅನ್ಕೊಂಡ್ರು ಅದನ್ನ ಮರುದಿನನೇ ತಗೊಳ್ಳೋ ಅಂತ ಕೆಪಾಸಿಟಿ ಇರೋಳು, ಹಾಗೇನೆ ಏನ್ ಬೇಕೋ ಅದನ್ನ ಅಡ್ಗೆ ಮಾಡ್ಕೊಳಕ್ಕೆ ಜನರಿದ್ದಾರೆ, ಅಂತದ್ರಲ್ಲಿ ಅವಳು ಬಂದು ಇಲ್ಲಿ ಅಡ್ಗೆ ಮಾಡ್ಕೊಂಡು ಅವಳ ಪಾಡಿಗೆ ಅವಳು ಮನೆ ಕೆಲಸ ಮಾಡ್ಕೊಂಡು ಇರಕ್ ಆಗತ್ತಾ? ಅಂತವಳು ಆಫೀಸಲ್ಲಿ ಕೆಲಸ ಮಾಡೋವಳು ಇಲ್ಲಿ ಮನೆ ಕೆಲಸ ಮಾಡ್ಕೊಂಡು ಇರಕ್ ಆಗತ್ತೆ ಅನ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ಅವಳಿಗೆ ಇನ್ನೊಂದ್ ವಾರ ಟೈಮ್ ಕೊಟ್ಟಿರ್ತೀನಿ, ಇನ್ನೊಂದ್ ವಾರದಲ್ಲಿ ನನಗಂತೂ ಇಲ್ಲಿ ಇರೋದಕ್ ಆಗೋದಿಲ್ಲ ಅಂತ ಓಡೋಗ್ತಾಳೆ ನೋಡ್ತಾ ಇರು. ಅದೇ ಕಾರಣಕ್ಕೆ ಅವಳನ್ನ ಇಲ್ಲಿ ಕರ್ಕೊಂಡ್ ಬರ್ತಾ ಇರೋದು. ಒಟ್ನಲ್ಲಿ ಅನಿತಾ ಮತ್ತೆ ರಾಘು ಮದ್ವೆ ಮಾಡೋ ಜವಾಬ್ದಾರಿ ನಂದು, ಟೆನ್ಷನ್ ಮಾಡ್ಕೋಬೇಡ ಅಂತ ಪಲ್ಲವಿ ಮಿಥುನ್ ಹತ್ರ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಹಾಗೆ ಮಿಥುನ್ ಹೋಗಿ ಅವ್ರ ತಾಯಿ ಹತ್ರ ಹೇಳಿದಾಗ, ಏನು ಇಷ್ಟೆಲ್ಲ ಪ್ಲಾನ್ ಮಾಡಿದಾಳ ಪಲ್ಲವಿ, ಹಾಗಾದ್ರೆ ಇದೆಲ್ಲ ನಡೆಯುತ್ತಾ ಅಂತ ಇಲ್ಲಿ ಮಿಥುನ್ ತಾಯಿ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ರಾಘು ಝಾನ್ಸಿ ಇಬ್ರು ಕೂಡ ರೆಡಿಯಾಗಿ ಮನೆಗ್ ಹೋಗೋದಕ್ಕೆ ಅಂತ ಬರ್ತಾ ಇರ್ತಾರೆ. ಆಗ ಒಳ್ಳೇದಾಗ್ಲಿ, ನೀವಿಬ್ರು ಇನ್ ಮುಂದೆ ಖುಷಿಯಾಗಿರಿ, ಮದ್ವೆನೇ ಬೇಡ ಅಂತಿದ್ದಂತ ನನ್ ಮೊಮ್ಮಗಳು ಇವತ್ತು ಗಂಡನ್ ಮನೆಗ್ ಹೋಗ್ತಿದ್ದಾಳೆ ಅಂದ್ರೆ ನಂಗ್ ನಂಬಕ್ಕೆ ಆಗ್ತಿಲ್ಲ. ಇಷ್ಟು ದಿನ ನೀನು ನನ್ಗೆ ಯಾರು ಇಲ್ಲ ಅಂತ ಹೇಳ್ಕೊತಿದ್ದೆ, ಆದ್ರೆ ಈಗ ಎಲ್ಲರೂ ಇದ್ದಾರೆ ಅಂತ ಹೇಳಿದ್ಯಾ, ಅದೆಲ್ಲ ನಾಟಕ ಅಂತಾನೂ ಹೇಳಿದ್ದೆ, ಆದ್ರೆ ಈಗ ನಿಜವಾಗ್ಲೂ ನಾನು ಯಾರು ಇಲ್ದೇ ಇರೋ ತರ ಆಗ್ಬಿಟ್ಟೆ. ಇಷ್ಟು ದಿನ ನೀವಿದ್ದು ಈಗ ನನ್ನ ಒಬ್ಬಂಟಿಯಾಗಿ ಮಾಡಿ ಹೋಗ್ತಾ ಇದ್ದೀರಾ, ನನಗೆ ನಿಮ್ಮನ್ನ ಬಿಟ್ರೆ ಯಾರು? ಒಟ್ನಲ್ಲಿ ಈ ಒಬ್ಬಂಟಿತನನ ದೂರ ಮಾಡೋದಕ್ಕೆ ದಾರಿ ಇರೋದು ಒಂದೇ ಒಂದೇ ಒಂದು, ಅದೇನಂದ್ರೆ ಪುಟ್ಟ ಮಗು ಬರ್ಬೇಕು. ನನಗೇನಾದ್ರು ಮೊಮ್ಮಗು ಈ ಮನೆಗೆ ಆದಷ್ಟು ಬೇಗ ಬಂದ್ರೆ ಅದ್ರ ಜೊತೆ ಆಟ ಆಡ್ಕೊಂಡು ಖುಷಿಯಾಗಿ ಇದ್ಬಿಡ್ತೀನಿ, ಆದಷ್ಟು ಬೇಗ ನನ್ಗೆ ಮೊಮ್ಮಗು ಬೇಕು ಅಂತ ಹೇಳಿ ಇಲ್ಲಿ ತಾತ ಹೇಳಿದಾಗ ಝಾನ್ಸಿಗೆ ತುಂಬಾನೇ ಬೇಜಾರಾಗತ್ತೆ. ತಾತ, ಟೈಮ್ ಟೈಮಿಗೆ ಮಾತ್ರೆಗಳನ್ನ ತಗೊಳ್ಳಿ, ದಯವಿಟ್ಟು ನೀವು ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡ್ಬೇಡಿ, ನಾನು ಇಲ್ಲೇ ತಾನೇ ಹತ್ರ, ಆದಷ್ಟು ಬೇಗ ನಿಮ್ಮನ್ನ ನೋಡ್ಕೊಂಡು ಹೋಗಕ್ಕೆ ದಿನ ಬರ್ತಾ ಇರ್ತೀನಿ, ದಯವಿಟ್ಟು ನೀವು ಬೇಜಾರ್ ಮಾಡ್ಕೋಬೇಡಿ, ಒಬ್ಬಂಟಿ ಅಂತ ಅನ್ಕೋಬೇಡಿ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಇಲ್ಲಮ್ಮ ನಾನಂತೂ ಅನ್ಕೊಳ್ಳಲ್ಲ, ಯಾಕಂದ್ರೆ ನೀನು ಮದ್ವೆನೇ ಆಗಲ್ಲ ಅಂತಿದ್ದವಳು ಈಗ ಮದ್ವೆ ಆಗಿ ಗಂಡನ್ ಮನೆಗ್ ಹೋಗ್ತಿದ್ಯಾ, ಇದಕ್ಕಿಂತ ಖುಷಿ ಇನ್ನೇನ್ ಬೇಕು, ನೀನು ಖುಷಿಯಾಗಿ ಆರಾಮಾಗಿರು ಅಷ್ಟೇ ಸಾಕು ಅಂದಾಗೆ ರಾಘು, ದಯವಿಟ್ಟು ನನ್ ಮೊಮ್ಮಗಳಿಗೆ ಅಷ್ಟು ಅರ್ಥ ಆಗೋದಿಲ್ಲ, ಹಾಗೇನೆ ಅವಳೇನಾದ್ರು ತಪ್ಪು ಮಾಡಿದ್ರೆ ದಯವಿಟ್ಟು ಈ ತಾತನ್ ಮುಖನ ನೆನ್ಪ್ ಮಾಡ್ಕೊಂಡು ಅದನ್ನೆಲ್ಲ ಕ್ಷಮಿಸ್ಬಿಡು ಅಂತ ಹೇಳಿ ಇಲ್ಲಿ ತಾತ ಆಶೀರ್ವಾದ ಮಾಡಿ ಝಾನ್ಸಿ ಮತ್ತೆ ರಾಘುನ ಕಳಿಸ್ಕೊಡ್ತಾರೆ. ಆಗ ತುಂಬಾನೇ ಬೇಜಾರ್ ಮಾಡ್ಕೊಂಡು ಝಾನ್ಸಿ, ಬರ್ತೀನಿ ತಾತ, ನೀನು ಹುಷಾರಾಗಿರು ಅಂತ ಹೇಳಿ ಹೋಗ್ತಾಳೆ ಝಾನ್ಸಿ. ಹಾಗೆ ಇಲ್ಲಿ ಮಿಥುನ್ ಮತ್ತೆ ಅವ್ರ ತಾಯಿ ಮಾತಾಡೋದನ್ನ ಕೇಳಿಸ್ಕೊಂಡು ಕೆಲ್ಸದವ್ರು ಹೋಗಿ ಅನಿತಾ ಹತ್ರ, ಅನಿತಾ ಮೇಡಮ್ ನಿಮ್ಗೆ ದೊಡ್ಡ ಮೋಸ ಆಗ್ತಿದೆ, ಮನೆಯವರೆಲ್ಲರೂ ಹಾಗೆ ಪಲ್ಲವಿ ಅಕ್ಕ ಎಲ್ಲರೂ ಸೇರ್ಕೊಂಡು ಆ ಝಾನ್ಸಿನ ದೂರ ಮಾಡ್ತೀನಿ ಅಂತ ಹೇಳಿದ್ರು ತಾನೆ, ಆದ್ರೆ ಈಗ ಪಲ್ಲವಿ ಅಕ್ಕ ಫೋನ್ ಮಾಡಿದ್ರು, ಮಿಥುನ್ ಅಣ್ಣ ಅವ್ರ ಹತ್ರ ಮಾತಾಡ್ತಿದ್ರು, ಆ ಝಾನ್ಸಿನ ಮನೆಗ್ ಕರ್ಕೊಂಡ್ ಬಂದು ರಾಘು ಮತ್ತೆ ಝಾನ್ಸಿಗೆ ಆರತಿ ಮಾಡಿ ಆ ಝಾನ್ಸಿನ ಮನೆ ಸೊಸೆ ಅಂತ ಒಪ್ಕೊಂಡು ಮನೆ ತುಂಬಿಸ್ಕೊಂಡಿದ್ದಾರಂತೆ. ನಾನೇ ನನ್ ಕಿವಿಯಾರೆ ಕೇಳಿಸ್ಕೊಂಡೆ, ಎಲ್ಲರೂ ಸೇರ್ಕೊಂಡು ಮೋಸ ಮಾಡ್ತಿದ್ದಾರೆ ನಿಮ್ಗೆ, ಬರೀ ನಿಮ್ ಮುಂದೆ ನಾಟಕ ಆಡ್ತಿದ್ದಾರೆ, ಝಾನ್ಸಿ ಮತ್ತೆ ರಾಘುನ ದೂರ ಮಾಡ್ತೀನಿ ಅಂತ. ಆದ್ರೆ ನಿಜವಾಗ್ಲೂ ಅವರು ಮನೆ ತುಂಬಿಸ್ಕೊಂಡಿದ್ದಾರೆ ಸೊಸೆ ಅಂತ ಅನಿತಾ ಹತ್ರ ಹೇಳಿದ ತಕ್ಷಣನೇ, ಏನು ನನಗ್ ಮೋಸ ಮಾಡ್ತಿದ್ದಾರಾ, ಸಾಧ್ಯನೇ ಇಲ್ಲ, ಈಗ್ಲೇ ಹೋಗಿ ಮಾತಾಡ್ತೀನಿ ಅಂತ ಅನಿತಾ ಕೋಪ ಮಾಡ್ಕೊಂಡ್ ಬಂದು ಮಾತಾಡಕ್ಕೆ ಅಂತ ಬರ್ತಾಳೆ. ಹಾಗೆ ಇಲ್ಲಿ ಝಾನ್ಸಿ ಬಂದಿದ ತಕ್ಷಣನೇ ಅಣ್ಣ ಅದಕ್ಕೆ ಬಂದ್ರು ಅಂತ ಹೇಳಿ ಇಲ್ಲಿ ರಾಘು ತಂಗಿ ಹೇಳಿದಾಗ, ಏ ಏನೇ ಅದು ಅದಕ್ಕೆ ಬರೀ ಅಣ್ಣ ಅಂತ ಹೇಳು ಅಂತ ಪಲ್ಲವಿ ಹೇಳ್ತಾಳೆ. ಸ್ವಲ್ಪ ದಿನದ ಮಟ್ಟಗಾದ್ರೂ ನಾನು ಅದ್ಕೆ ಅಂತ ಹೇಳ್ಬೇಕಲ್ವಾ, ಇನ್ನೇನು ಅವ್ರ ಹೆಸರೇ ಹೇಳಕ್ಕಾಗತ್ತಾ ಅಂತ ಹೇಳಿ ರಾಘು ತಂಗೀರ್ ಹೇಳ್ತಾರೆ. ಸರಿ ಆಯ್ತು ಹಾಗಾದ್ರೆ ಅದ್ಕೆ ಅಂತ ಹೇಳ್ಕೊ ಪರವಾಗಿಲ್ಲ, ಆದ್ರೆ ಅದು ಬರೀ ಸ್ವಲ್ಪ ದಿನ ಅಷ್ಟೇನೆ ಅಂತ ಪಲ್ಲವಿ ಹೇಳ್ತಿರ್ತಾಳೆ. ಹಾಗೆ ಮನೆಗ್ ಬಂದಿದ ತಕ್ಷಣನೇ ಒಳಗಡೆ ಬನ್ನಿ ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಏನ್ ಹೇಳ್ತಿದ್ದೀರಾ, ಮನೆಗ್ ಬಂದಿರೋ ಅಂತ ಹೊಸ ಜೋಡಿಗಳನ್ನ ಆರತಿ ಮಾಡಿ ಒಳಗಡೆ ಕರ್ಕೋಬೇಕಂತ ಇದ್ ನಿಮ್ಗ್ ಗೊತ್ತಿಲ್ವಾ, ಹಾಗೆ ಮದ್ವೆ ಹೆಣ್ಣನ್ನ ಸೇರ್ ಹೊತ್ತು ಒಳಗಡೆ ಬನ್ನಿ ಅಂತ ಹೇಳ್ತಾರೆ, ನೀವ್ ನೋಡಿದ್ರೆ ಹಾಗೆ ಬನ್ನಿ ಅಂತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳಿದಾಗ, ಇದು ಒಳ್ಳೆ ಮುಹೂರ್ತ ಅಲ್ಲ ಮನೆ ತುಂಬಿಸ್ಕೊಳ್ಳೋದಕ್ಕೆ, ಅದಕ್ಕೆ ಈ ಸಮಯದಲ್ಲಿ ನಾವು ಮನೆ ತುಂಬಿಸ್ಕೊಳಕ್ ಆಗಲ್ಲ, ಹಾಗೆ ಒಳಗಡೆ ಬನ್ನಿ ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಏನ್ ಹೇಳ್ತಿದ್ಯಾ, ಒಳ್ಳೆ ಸಮಯ ಅಲ್ಲ ಅಂದ್ಮೇಲೆ ನಮ್ಗೆ ಒಳ್ಳೇದೇ ಆಯ್ತಲ್ವಾ, ಝಾನ್ಸಿ ಸ್ವಲ್ಪ ದಿನದ ಮಟ್ಟಕ್ಕೆ ಬರ್ತಿದ್ದಾಳೆ, ಅವಳಿಂದ ಏನಾದ್ರೂ ತೊಂದ್ರೆ ಆಗ್ಬೇಕು ಅಂದ್ರೆ ಒಳ್ಳೇದಾಗ್ಬಾರ್ದು ಅಲ್ವಾ, ಅದಕ್ಕೆ ಈ ಸಮಯದಲ್ಲೇ ಮನೆ ತುಂಬಿಸ್ಕೊಳ್ಳೋಣ ಅಂತ ಪಲ್ಲವಿ ಹೇಳ್ತಾಳೆ. ಹಾಗೆ ಆರತಿ ತಟ್ಟೆ ತಗೊಂಡ್ ಬಂದು ಇಲ್ಲಿ ಸೇರ್ನ ಇಟ್ಟು ಒಳಗಡೆ ಬನ್ನಿ ಅಂತ ಹೇಳಿ ಆರತಿ ಮಾಡೋದಕ್ಕೆ ಅಂತ ಇಲ್ಲಿ ರಾಘು ತಂಗೀರ್ ಹೋಗ್ತಾರೆ. ಒಂದ್ ನಿಮಿಷ, ಮುತ್ತೈದೆಯರು ಅಂತ ಇಲ್ಲಿ 3 ಜನ ಇದ್ದಾರೆ, ಅವರು ಆರತಿ ಮಾಡೋದ್ ಬಿಟ್ಟು ನೀವ್ ಆರತಿ ಮಾಡೋದು ಸರಿ ಅನ್ಸೋದಿಲ್ಲ, ಈಗ ಮುತ್ತೈದೆಯರೇ ಆರತಿ ಮಾಡ್ಬೇಕು ಅಂತ ಹೇಳಿ ರಾಘು ಚಿಕ್ಕಮ್ಮ ಹಾಗೆ ರಾಘು ತಂಗಿ ಇವರೇ ಆರತಿ ಮಾಡ್ಬೇಕು ಅಂತ ಇಲ್ಲಿ ಪಲ್ಲವಿ ಮತ್ತೆ ಅವ್ರ ಚಿಕ್ಕಮ್ಮಂಗ್ ಹೇಳಿದಾಗ ಝಾನ್ಸಿ ಸರಿ ಆಯ್ತು ಕೊಡಿ ಅಂತ ಹೇಳಿ ಇಲ್ಲಿ ಆರತಿ ಮಾಡ್ತಾರೆ ಝಾನ್ಸಿಗೆ. ಹಾಗೆ ಇಲ್ಲಿ ಸೇರದ್ದು ಒಳಗಡೆ ಬನ್ನಿ ಅಂತ ಹೇಳಿದಾಗ ಜೋರಾಗಿ ಸೇರ್ನ ಒದಿಯೋದಿಕ್ಕೆ ಅಂತ ಹೋಗ್ತಾಳೆ ಝಾನ್ಸಿ. ಆಗ ಎಲ್ಲರಿಗೂ ಶಾಕ್ ಆಗತ್ತೆ. ಜೋರಾಗಿ ಒದಿತೀನಿ ಅನ್ಕೊಂಡ್ರಾ, ಇಲ್ಲ, ಇದು ಲಕ್ಷ್ಮಿ ಸ್ವರೂಪ ಅಂತಾರೆ, ಅದಕ್ಕೋಸ್ಕರ ಈ ಲಕ್ಷ್ಮಿನ ತಗೊಂಡು ಮನೆ ಒಳಗಡೆ ಕಾಲಿಡ್ತೀನಿ ಅಂತ ಹೇಳಿ ಅಕ್ಕಿನ ಸ್ವಲ್ಪ ಚೆಲ್ಲಿ ಹಾಗೆ ಸೇರ್ನ ಎತ್ಕೊಂಡು ಮನೆ ಒಳಗಡೆ ಬಲಗಾಲಿಟ್ಟು ರಾಘು ಜೊತೆ ಝಾನ್ಸಿ ಬರ್ತಾಳೆ. ಅದನ್ನ ನೋಡಿ ಅಜ್ಜಿಗೆ ಆಶ್ಚರ್ಯ ಆಗುತ್ತೆ. ಇವಳು ಬರೀ ದುರಂಕಾರ ಇದೆ ಅಂತ ಅನ್ಕೊಂಡ್ರೆ ಇಷ್ಟೊಂದೆಲ್ಲ ಶಾಸ್ತ್ರ ಸಂಪ್ರದಾಯ ಬೇರೆ ಗೊತ್ತಾ ಅಂತ ಅಜ್ಜಿ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಮಿಥುನ್ ಮತ್ತೆ ಅವ್ರ ತಾಯಿ ಹತ್ರ ಹೋಗಿ ಅನಿತಾ ಕೂಗಾಡ್ತಿರ್ತಾಳೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅಲ್ಲ ಇವಳು ಹೇಳಿದ್ ನಿಜಾನಾ, ನಿಜವಾಗ್ಲೂ ಆ ಝಾನ್ಸಿನ ಮನೆ ತುಂಬಿಸ್ಕೊಂಡಿದ್ದೀರಾ, ಅಲ್ಲ ಪಲ್ಲವಿ ಅದ್ಕೆ ಹೇಳ್ದಾಗೆ ನಮ್ಮಿಬ್ರನ್ನ ಒಂದು ಮಾಡ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಝಾನ್ಸಿನ ಅದೇಗ್ ಮನೆ ತುಂಬಿಸ್ಕೊಂಡ್ರು ಅಂತ ಹೇಳಿ ಅನಿತಾ ಕೂಗಾಡ್ದಾಗ, ಅನಿತಾ ಅದ್ ಯಾವ ಕಾರಣಕ್ ಮಾಡಿದ್ದಾರೆ ಅಂತ ಸ್ವಲ್ಪ ಮಾತಾಡೋದಕ್ಕೆ ಅವಕಾಶ ಕೊಡು, ನೀನು ಒಬ್ಳೆ ಈ ತರ ಮಾತಾಡಿದ್ರೆ ನಾವ್ ಹೇಗ್ ಹೇಳೋದು ಇರೋ ವಿಷಯನ, ಸ್ವಲ್ಪ ಸಮಾಧಾನ ಮಾಡ್ಕೊ ಅಂತ ಹೇಳಿದಾಗ, ಇಲ್ಲ ನಾನ್ ಸಮಾಧಾನ ಮಾಡ್ಕೊಳಲ್ಲ, ನೀವೆಲ್ಲರೂ ಸೇರ್ಕೊಂಡು ಮೋಸ ಮಾಡ್ತಿದ್ದೀರಾ ಅಂತ ಹೇಳಿ ಪಲ್ಲವಿಗೆ ಫೋನ್ ಮಾಡ್ತಾರೆ. ಅಲ್ಲ ಅದ್ಕೆ ನನ್ನ ಮತ್ತೆ ರಾಘುನ ಮದ್ವೆ ಮಾಡ್ತೀನಿ, ಹಾಗೆ ಆ ಝಾನ್ಸಿನ ದೂರ ಕಳಿಸ್ತೀನಿ ಅಂತ ಹೇಳಿದ್ರೆ ಈಗ ನೋಡಿದ್ರೆ ಈ ತರ ಮಾಡಿದಿರಲ್ಲ, ಆ ಝಾನ್ಸಿನ ಯಾಕ್ ಮನೆ ತುಂಬಿಸ್ಕೊಂಡ್ರಿ, ನನ್ಗೆ ಯಾಕೆ ಈ ವಿಷಯ ಹೇಳಿಲ್ಲ ಅಂತ ಹೇಳಿ ಮದ್ವೆ ಮನೇಲಿ ನಾನು ಏನು ಮಾತಾಡದೆ ಸುಮ್ನೆ ಬಂದೆ ಅಂತ ಎಲ್ಲರೂ ಕೂಡ ನಾನು ಏನು ಮಾತಾಡಲ್ಲ ಅಂತ ಅನ್ಕೊಂಡ್ರ, ನಿಮ್ ಮನೆಯವರು ಮಾತಿನ ಮೇಲೆ ನಿಲ್ಬೇಕು ಅಂತ ಕೊಟ್ಟು ಮಾತಿಗೆ ತಪ್ಪಾರ್ದು ಅನ್ನೋದು ಗೊತ್ತಿಲ್ವಾ ನಿಮ್ಗೆ, ನೀವು ಕೂಡ ಮಾತನ್ನ ತಪ್ಪಿದೀರಾ, ಹಾಗೆ ನಿಮ್ಮ ಅಣ್ಣ ರಾಘು ಕೂಡ ಮಾತನ್ನ ತಪ್ಪಿದ್ದಾರೆ, ಯಾಕೆ ಈ ತರ ಮಾಡ್ತಿದ್ದೀರಾ, ನಿಮ್ ಮನೆಯವರೇ ಹೀಗೇನಾ ಅಂತ ಹೇಳಿ ಅನಿತಾ ಕೂಗಾಡ್ದಾಗ, ಅನಿತಾ ನನಗೆ ಗೊತ್ತು ನಿನ್ಗೆ ಎಷ್ಟು ಬೇಜಾರಾಗಿದೆ ಅಂತ, ದಯವಿಟ್ಟು ನನ್ನ ಮಾತನ್ನ ಕೇಳು, ನಾನು ಆ ಮನೆಯಿಂದ ಬಂದಿದ್ದೀನಿ, ನಿನ್ನ ಮತ್ತೆ ರಾಘು ಮದ್ವೆ ಮಾಡೋವರೆಗೂ ಆ ಮನೆಗೆ ಕಾಲಿಡಲ್ಲ ಅಂತ ಕೂಡ ಹೇಳಿದ್ದೀನಿ. ಇದ್ರಲ್ಲಿ ಬರೀ ನಿನ್ ಜೀವನ ಅಲ್ಲ, ನನ್ ಜೀವನ ಕೂಡ ಇದೆ, ಸ್ವಲ್ಪ ಅರ್ಥ ಮಾಡ್ಕೋ. ನಾನು ಮಿಥುನ್ ಖುಷಿಯಾಗಿರ್ಬೇಕು ಅಂದ್ರೆ ನೀನು ಮತ್ತೆ ರಾಘು ಮದ್ವೆ ಆಗ್ಲೇಬೇಕು, ಅದೇ ಕಾರಣಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿರೋದು. ಆ ಝಾನ್ಸಿನ ಯಾವ್ದೇ ಕಾರಣಕ್ಕೂ ನಾನು ಇಲ್ಲಿ ಇರೋದಕ್ ಬಿಡೋದಿಲ್ಲ. ಅಷ್ಟು ಶ್ರೀಮಂತರ ಹುಡುಗಿ ಇಲ್ಲಿ ಬಂದು ಜೀವನ ಮಾಡೋದು ಹೇಗಿರುತ್ತೆ ಅಂತ ಅವಳಿಗೆ ತಿಳಿಸ್ಕೊಡಕ್ಕೆ ಅಂತಾನೆ ಕರ್ಸಿರೋದು. ಅವಳಂತೂ ಇಲ್ಲಿರಕ್ ಸಾಧ್ಯನೇ ಇಲ್ಲ, ನೀನೇನ್ ಯೋಚನೆ ಮಾಡ್ಬೇಡ ಅಂತ ಹೇಳಿ ನಾನು ಯಾವ್ದೇ ಕಾರಣಕ್ಕೂ ನಿನ್ಗ್ ಮೋಸ ಆಗೋದಕ್ ಬಿಡೋದಿಲ್ಲ, ರಾಘು ಜೊತೆ ನಿನ್ ಮದ್ವೆ ಆಗೇ ಆಗತ್ತೆ ಅಂತ ಹೇಳಿ ಇಲ್ಲಿ ಪಲ್ಲವಿ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಏನಾಗುತ್ತೋ ಗೊತ್ತಿಲ್ಲ, ಅಕಸ್ಮಾತ್ ಏನಾದ್ರೂ ರಾಘು ಜೊತೆ ನನ್ ಮದ್ವೆ ಆಗಿಲ್ಲ ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ, ಆಮೇಲೆ ಇರೋದು ಎಲ್ಲರಿಗೂ ಅಂತ ಹೇಳಿ ಅನಿತಾ ಕೋಪ ಮಾಡ್ಕೊಂಡು ಮಿಥುನ್ ಹತ್ರ ಮತ್ತೆ ಮನೆಯವ್ರ ಹತ್ರ ಎಲ್ಲ ಹೇಳಿ ಹೋಗ್ತಾಳೆ. ಇದೇನಿದು, ನಾನು ಮತ್ತೆ ರಾಘು ಇರುವಂತ ರೂಮ್ ಇದೇನಾ, ಅಲ್ಲ AC ಇಲ್ಲ, ತುಂಬಾನೇ ಶೆಕೆ ಆಗ್ತಿದೆ, ಸೊಳ್ಳೆ ಬೇರೆ ಇದೆ ಅಂತ ಹೇಳಿದಾಗ ಆಗ ರಾಘು ತಂಗಿ ಹೇಳ್ತಾರೆ, AC ಇಲ್ಲ ಅಂತಂದ್ರೆ ಕಿಟಕಿ ಓಪನ್ ಮಾಡ್ಕೊಂಡ್ರೆ ಅದೇನೆ ಗಾಳಿ ಬರುತ್ತೆ, ಫ್ಯಾನ್ ಏನೋ ಒಂದೊಂದ್ಸಲಿ ತಿರುಗುತ್ತೆ ಇನ್ನೊಂದ್ಸಲಿ ತಿರ್ಗಲ್ಲ, ಆಗ ಕಡ್ಡಿಯಲ್ಲಿ ಅಲ್ಲಾಡ್ಸಿದ್ರೆ ಒಂದ್ ಸ್ವಲ್ಪ ಗಾಳಿ ಬರುತ್ತೆ ಅಷ್ಟೇ ಅಂತ ಹೇಳಿ ರಾಘು ತಂಗಿ ಹೇಳಿದಾಗ, ಅಯ್ಯೋ ಇಷ್ಟೊಂದೆಲ್ಲ ಇದ್ಯಾ, ಹೇಗಪ್ಪ ಇರ್ಲಿ ಅಂತ ಝಾನ್ಸಿ ಯೋಚನೆ ಮಾಡ್ತಿರ್ತಾಳೆ. ರಾಘು ಇಲ್ಲೇ ಮಲ್ಕೊಳ್ಳೋದ ನಾವು, ಅಲ್ಲ ಒಂದೇ ಬೆಡ್ಡಲ್ಲಿ ಇಬ್ರು ಹೇಗ್ ಮಲ್ಕೊಳಕ್ಕಾಗುತ್ತೆ ಅಂತ ಝಾನ್ಸಿ ಹೇಳಿದಾಗ, ಅಯ್ಯೋ ಯಾರು ಹೇಳಿದ್ದು ನಾನು ಇಲ್ಲಿ ಮಲ್ಕೋತೀನಿ ಅಂತ, ನೀವು ಮಾತ್ರ ಮಲ್ಕೊಳ್ಳೋದು, ನಾನಂತೂ ಇಲ್ಲಿ ಇರೋದಿಲ್ಲ, ಹೊರಗಡೆ ಹೋಗ್ತೀನಿ ಅಂತ ರಾಘು ಹೇಳಿದಾಗ, ಅಲ್ಲ ಗಂಡ ಹೆಂಡತಿ ಅಂದ್ಮೇಲೆ ಜೊತೆಲೇ ಇರ್ಬೇಕಲ್ವಾ ಅಂತ ಝಾನ್ಸಿ ಹೇಳ್ತಾಳೆ. ಗಂಡ ಹೆಂಡತಿ ಅಂತ ಪ್ರಪಂಚಕ್ಕೆ ಗೊತ್ತಿರ್ಬೋದು, ಆದ್ರೆ ನಿಮ್ಮನ್ನ ಮನೆ ತುಂಬಿಸ್ಕೊಂಡಿರ್ಬೋದು, ಆದ್ರೆ ಯಾವ್ದೇ ಕಾರಣಕ್ಕೂ ನೀವು ನನ್ ಮನ್ಸಲ್ಲಿ ಬರಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಇಲ್ಲಿ ರಾಘು, ನೋಡಿ ನೀವು ಇಲ್ಲಿ ಮಲ್ಕೊಳ್ಳಿ, ಯಾವ ಎಸಿನೂ ಇಲ್ಲ ಇಲ್ಲಿ, ಬೇಕು ಅಂದ್ರೆ ಕಿಟಕಿಲಿ ಗಾಳಿ ಬರುತ್ತೆ ಅದನ್ನ ತಗೋಬೇಕು, ಹಾಗೇನೆ ಬೆಡ್ಶೀಟ್ ಇಲ್ಲೇ ಇದೆ, ಜೊತೆಗೆ ನಿಮ್ಗೇನಾದ್ರು ಸೊಳ್ಳೆ ಇದೆ ಅಂತ ಅಂದ್ರೆ ಇದು ಸೊಳ್ಳೆ ಪರ್ದ, ಇದನ್ನ ಹಾಕೊಂಡು ಮಲ್ಕೊಳ್ಳಿ ಅಂತ ಹೇಳಿ ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ರಾಘು ಹೋಗ್ತಾನೆ. ಹೇಗಪ್ಪ ಇರೋದು ಇಲ್ಲಿ ಅಂತ ಇಲ್ಲಿ ಝಾನ್ಸಿ ಯೋಚನೆ ಮಾಡ್ತಿರ್ತಾಳೆ. ಹಾಗೆ ಏನಾಗ್ತಿರ್ಬೋದು, ನನ್ ಮೊಮ್ಮಗಳು ಏನ್ ಮಾಡ್ತಿರ್ಬೋದು ಅಂತ ತಾತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನ್ ಮಾಡ್ತಾ ಇರ್ತಾರೆ, ಇಬ್ರು ಆರಾಮಾಗಿ ಖುಷಿಯಾಗಿರ್ತಾರೆ. ಆ ಮನೇಲಿ ಇವ್ರನ್ನ ಮಹಾಲಕ್ಷ್ಮಿ ಅಂತ ಮನೆ ತುಂಬಿಸ್ಕೊಂಡಿರ್ತಾರೆ, ಎಲ್ಲರೂ ಕೂಡ ಉಪಚಾರ ಮಾಡ್ತಿರ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ ಅಂತ ಹೇಳಿ ಎಲ್ಲರೂ ತಾತನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಆ ಉಪಚಾರನ ನೋಡೋದಕ್ಕೆ ನಾನು ಅಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಒಟ್ನಲ್ಲಿ ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು, ನನ್ ಮೊಮ್ಮಗಳು ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ಹೇಳಿ ಇದೆಲ್ಲ ಆಗಿರೋ ರಾಘು ಇಂದ ಮಾತ್ರನೇ. ರಾಘು ಅವಳ ಜೀವನನೇ ಬದಲಾಯಿಸಿದ್ದಾನೆ, ಜೊತೆಗೆ ಮದ್ವೆನೇ ಬೇಡ ಅಂತಿದ್ದವಳು ರಾಘುನ ಪ್ರೀತಿ ಮಾಡಿ ಮದ್ವೆ ಆಗಿರೋ ತರ ಮಾಡಿದಾನೆ. ನಿಜವಾಗ್ಲೂ ರಾಘು ವ್ಯಕ್ತಿತ್ವ ಅಷ್ಟು ಒಳ್ಳೇದು ಅಂತ ಹೇಳಿ ಇಲ್ಲಿ ತಾತ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಇಲ್ಲಿ ಮಲ್ಕೊಳಕ್ಕೂ ಆಗ್ತಿಲ್ಲ, ಎಷ್ಟು ಸೊಳ್ಳೆ ಇದೆ, ಕಿಟಕಿ ತೆಗೆದ್ರೆ ಗಾಳಿ ಬರುತ್ತೆ ಅನ್ಕೊಂಡ್ರೆ ಅಲ್ಲಿ ಬೇರೆ ಸೊಳ್ಳೆ ಬರ್ತಿದೆ, ನಾನು ಏನ್ ಮಾಡ್ಲಿ ಅಂತ ಹೇಳಿ ರಾಯ್ಗೆ ಫೋನ್ ಮಾಡ್ತಾರೆ. ಏನ್ ಮೇಡಮ್ ತುಂಬಾನೇ ಖುಷಿಯಾಗಿದ್ದೀರಾ ಅನ್ಸುತ್ತೆ, ಇಷ್ಟೊತ್ತಲ್ಲಿ ಏನ್ ಮಾಡ್ತಿದ್ದೀರಾ ಅಂತ ಕೇಳಲ್ಲ ಬಿಡಿ ಅಂತ ಹೇಳಿದಾಗ, ರಾಯ್ ಇಲ್ಲಿ ನನ್ ಕಷ್ಟ ನನಗಾಗಿದೆ, ನಿನ್ಗೇನಾಗಿದೆ, ಅಲ್ಲ ಇಲ್ಲಿ ನೋಡಿದ್ರೆ ಮಂಚ ಮುರ್ದೋಗೋ ತರ ಅನ್ನಿಸ್ತಿದೆ, ಜೊತೆಗೆ ಸೊಳ್ಳೆ ಕಾಟ ಬೇರೆ, AC ಇಲ್ಲ, ಫ್ಯಾನ್ ತಿರುಗ್ತಲ್ಲ, ನೋಡಿ ಅದೆಲ್ಲ ನನಗೆ ಗೊತ್ತಿಲ್ಲ, ನಾನ್ ಇಲ್ಲಿ ಇರ್ಬೇಕು ಅಂದ್ರೆ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನನ್ಗೆ ಏನೇನ್ ವ್ಯವಸ್ಥೆ ಆಗ್ಬೇಕು ಅದೆಲ್ಲ ಆಗ್ಬಿಡ್ಬೇಕು ಅಂತ ಹೇಳಿ ಝಾನ್ಸಿ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋತೀನಿ, ಇವತ್ತೆಲ್ಲಿ ನಿದ್ದೆ ಬರುತ್ತೆ, ಇವತ್ತೆಲ್ಲ ಜಾಗರಣೆನೆ, ಈ ಸೊಳ್ಳೆ ಕಾಟದಲ್ಲಿ ನಾನಂತೂ ಇರೋದಕ್ಕಾಗೋದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಝಾನ್ಸಿ. ಹಾಗೆ ಇಲ್ಲಿ ರಾಘು ಮಾತಾಡ್ತಿರ್ಬೇಕಾದ್ರೆ ಅವ್ರ ಫ್ರೆಂಡ್ ಜೊತೆ, ಮೇಡಮ್ ಇಲ್ಲಿಗೆ ಬಂದಿರೋದು ಯಾವುದೇ ಕಾರಣಕ್ಕೂ ನನ್ನ ಜೊತೆ ಇರೋದಕ್ಕಲ್ಲ, ಅದನ್ನ ನೆನ್ಪಿಟ್ಕೋ. ಅವರು ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ, ಇನ್ನೊಂದ್ ವಾರದಲ್ಲೇ ಇಲ್ಲಿರೋದಕ್ಕಾಗೋದಿಲ್ಲ ಅಂತ ಹೋಗ್ತಾ ಇರ್ತಾರೆ ಅಂತ ರಾಘು ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾರೆ. ಅದಂತೂ ನನ್ಗೆ ಯಾಕೋ ನಿಜ ಅನ್ನಿಸ್ತಿಲ್ಲ. ಯಾಕಂದ್ರೆ ಮೊದ್ಲು ಝಾನ್ಸಿ ಮೇಡಮ್ ಹೇಳಿದ್ದಕ್ಕೆ ನೀನ್ ಒಪ್ಕೊಳ್ಳಿಲ್ಲ, ಆಮೇಲೆ ಒಪ್ಕೊಳ್ಳೋ ಹಾಗಾಯ್ತು, ಆಮೇಲೆ ತಾಳಿ ಕಟ್ಟಲ್ಲ ಅಂದೆ, ತಾಳಿ ಕಟ್ಟೋ ಹಾಗಾಯ್ತು, ಈಗ ಝಾನ್ಸಿ ಮೇಡಮ್ ಜೊತೆ ಇರಲ್ಲ ಅಂತ ಹೇಳ್ತಿದ್ಯಾ, ಮುಂದೆ ಇರೋ ತರ ಪರಿಸ್ಥಿತಿ ಬಂದ್ರೂ ಬರ್ಬೋದು. ಹಾಗೆ ಝಾನ್ಸಿ ಮೇಡಮ್ ಹೇಳ್ದಾಗೆ ನೀವಿಬ್ರು ಜೊತೆಲೇ ಇರ್ತೀರಾ, ಹಾಗೇನೆ ನೀವಿಬ್ರು ಗಂಡ ಹೆಂಡತಿ ಮದ್ವೆ ಆಗಿದ್ದೀರಾ ಅಂತ ಒಬ್ರಿಗೊಬ್ರು ಒಪ್ಕೊಂಡೇ ಒಪ್ಕೋತೀರಾ ಅಂತ ಹೇಳಿ ರಾಘು ಫ್ರೆಂಡ್ ಹೇಳಿದಾಗ ಅದಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿ ರಾಘು ಹೇಳ್ತಾ ಇರ್ತಾನೆ. ಬೆಳಗ್ಗೆ ಆಯ್ತು ಇನ್ನೂ ಎದ್ದಿಲ್ಲ ಅಂತ ಹೇಳಿ ಝಾನ್ಸಿನ ನೋಡಿ ಅಜ್ಜಿ ನೀರ್ ಹಾಕಿ ಎದ್ದೇಳಿಸ್ತಾರೆ. ಅಲ್ಲ, ಅಲಾರಾಮ್ ಇದೆ ತಾನೆ, ಅದೇ ಬಡ್ಕೋತಾ ಇತ್ತು, ಅದನ್ನ ಬಿಟ್ಟು ಎದ್ದೇಳ್ಸೋದ್ ಬಿಟ್ಟು ನೀರ್ ಯಾಕೆ ಹಾಕಿದ್ದೀರಾ ಅಂತ ಝಾನ್ಸಿ ಹೇಳ್ದಾಗ, ಅಲ್ಲ ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾರೆ, ಇನ್ನೂ ಈ ತರ ಮಲ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾ, ಮನೆಗೆ ದರಿದ್ರ ಅಂತ ಹೇಳಿ ಅಜ್ಜಿ ಹೇಳ್ದಾಗ, ಈಗೇನು ಮನೇಲಿ ಅದೃಷ್ಟ ಇದ್ಯಾ ಅಂತ ಝಾನ್ಸಿ ಹೇಳ್ತಿರ್ತಾಳೆ. ಇನ್ ಮುಂದೆ ಬೇಗ ಎದ್ದು ಮನೆಯಲ್ಲಿ ರಂಗೋಲಿ ಹಾಕ್ಬೇಕು, ಅದೇ ಹೆಣ್ಮಕ್ಳ ಲಕ್ಷಣ, ಹಾಗೇನೆ ಮನೇಲಿ ಅವರೇ ತಿಂಡಿ ಮಾಡ್ಬೇಕು ಅಂತ ಅಜ್ಜಿ ಹೇಳುವಾಗ, ಅಯ್ಯೋ ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ಬೇಕಾ ಅಂತ ಝಾನ್ಸಿ ಹೇಳ್ದಾಗ, ಹೌದು ಅದಕ್ಕೆ ಅಜ್ಜಿ ಇರೋದಕ್ ಮುಂಚೆ ಆ ತರ ಇರ್ಲಿಲ್ಲ, ಆದ್ರೆ ಈಗ ಅಜ್ಜಿ ಬಂದ್ಮೇಲೆ ಇದೇ ತರಾನೇ ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ಬೇಕು ಮುಂಚೆನೆ ಅಂತ ಝಾನ್ಸಿ ಹತ್ರ ರಾಘು ತಂಗಿ ಹೇಳ್ತಾಳೆ. ಅಯ್ಯೋ ಹಾಗಾದ್ರೆ ಬೆಳಗ್ ಬೆಳಗ್ಗೆನೆ ಸೂರ್ಯ ನೀನ್ 6 ಗಂಟೆಗೆ ಬರ್ಬೇಡ, 8 ಗಂಟೆ ಆದ್ಮೇಲೆ ಬಾ, ನಾನು ಆರಾಮಾಗಿ ಮಲ್ಕೋಬಹುದು ಅಂತ ಝಾನ್ಸಿ ಹೇಳ್ತಿರ್ತಾಳೆ. ಹಾಗೆ ಹೊರಗಡೆ ಬಂದಿದ ತಕ್ಷಣ ಎಲ್ಲರಿಗೂ ಝಾನ್ಸಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ. ಏನ್ ಯಜಮಾನ್ರೆ ಆ ತರ ಮುಖ ತಿರುಗಿಸ್ಕೊತಾ ಇದ್ದೀರಾ, ಯಾಕೆ ಗುಡ್ ಮಾರ್ನಿಂಗ್ ಹೇಳಲ್ವಾ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ಹತ್ರ ಕೇಳ್ತಾ ಇರ್ತಾಳೆ. ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.